ஜ அவரு ஒளி லீடரல பிரபுத் இத்தர் அவருசேக பைரேகௌட வைக்கே ரமல் சங்கர் ஜி விஜய ನಾಗೇಗೌಡ ಬಚ್ಚೇಗೌಡ ವರದೇಗೌಡ ಯಾರನ್ನು ಬಳಸಿದ್ದರು ಚಿತ್ತಣ್ಣ ಚಲೂರಾಯ ಸ್ವಾಮಿ ಬಾಲಕೃಷ್ಣ ಬಾಲಕೃಷ್ಣ ಯಾರನ್ನು ಶಿವರಾಮೇಗೌಡ ಯಾರನ್ನಾದರೂ ಒಬ್ಬ వట్బడి ఈ నన్ను విరోధిడి నీ హిందు జాతికి సేరదోను అంతి విరోధ మాత నంకేం తకర ఒక్కరు తిరల్ విష్ణు దేవేగ చంద్రశేఖర్ కర్పేట యార్ నూ ఒక్కరు పచ్చేగౌడ విర పచ్చేగౌడ ఏ ಯಾವ ಒಕ್ಕಲೀರ್ನ ಮಾಡಿದ್ದೀರಿ ಅಂತ ಹೇಳಿ ನೋಡೋಣ ಯಾರೋ ಒಕ್ಲೀರು ಬುದ್ಧಿವಂತರಾಗಿದ್ದಾರೆ ಅವ್ರು ಹೇಳದಂತೆ ನಡ್ಕೊಳ್ಳಲಿಲ್ಲ ಅವ್ರ ಮಾತನ್ನ ಕೇಳಲಿಲ್ಲ ಅಂತಂದ್ರೆ ಅವ್ರನ್ನ ಮುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಈಗ ನಾನು ಹೇಳಿದೆ ಆ ಜಿ ಟಿ ದೇವೇಗೌಡನಿಗೆ ಬಿಟ್ಬಿಡಪ್ಪ ಪಕ್ಷನ ಅಂತ ಹೇಳಿದೆ ಈಗ ಅವರು ಶುರು ಮಾಡ್ಕೊಂಡಿದ್ದಾರೆ ಜಿ ಟಿ ದೇವೇಗೌಡನಿಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ನೀವು ಹೇಳಿ ಚನ್ನಪಟ್ಟಣದ ಜನತೆ ರಾಜಕೀಯವಾಗಿ ಪ್ರಭುತ್ವರು ಹೇಳ್ಬೇಕು ನೀವು ಯಾವ ಒಕ್ಕಲೀರನ್ನು ಅವರು ಬೆಳೆಸಿದ್ದಾರೆ ಬಿ ಎಲ್ ಶಂಕರ್ ಮನೆ ಮಗ ಅಂತಿದ್ರು ಬಿ ಎಲ್ ಶಂಕರ್ ಬೆಳೆಸಿದ್ರ ಜೀವಿಜಿಯ ಬಂಟ ಅವನ್ ಬೆಳೆಸಿದ್ರ ಯಾವ ಬೆಳೆಸಿದ್ರು ಮತ್ತೆ ಪಾಪ ಈ ಯೋಗೇಶ್ವರ್ ಕೆ ಶಿವಕುಮಾರ್ ಸುರೇಶ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಬೆಳೆಸ್ತೀರಿ ಈ ಜಾತಿ ವ್ಯಮೋಹವನ್ನು ಬಿಟ್ಬಿಡಿ ನಿಮ್ಗೇನೆ ಒಕ್ಕಲಿರಿಗೇನೆ ಅನ್ಯಾಯ ಮಾಡೋದು ಅವರು ದೇವೇಗೌಡರು ದೇಶದ ರಾಜಕಾರಣ ಮಾಡೋದ್ರಲ್ಲಿ ಇನ್ನೊಬ್ಬರನ್ನು ಮುಗಿಸಲೇ ರಾಜಕಾರಣ ಮಾಡೋದ್ರಲ್ಲಿ ದೇವೇಗೌಡರು ನಂಬರ್ ಒನ್